ಸ್ನೇಹಿತರೆ, ನಾಳೆ ಡಿಸೆಂಬರ್ 20ನೇ ತಾರೀಕು ಶುಕ್ರವಾರ ಬಹಳ ಅದ್ಭುತವಾದಂತಹ ದಿನ, ತುಂಬ ಪವಿತ್ರವಾದಂತಹ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ನಾಳೆ ಪಂಚಮಿ ತಿಥಿ ಇದೆ. ಶುಕ್ರವಾರ ಮತ್ತು ಪಂಚಮಿ ಎರಡೂ ಕೂಡ ಕೂಡಿ ಬಂದಿರೋದು ವಿಶೇಷತೆ. ಹಾಗೆ ಅದರ ಜೊತೆಗೆ ಮಾರ್ಗಶಿರ ಶುಕ್ರವಾರ. ಈ ಮಾರ್ಗಶಿರ ಮಾಸ ನಿಜಕ್ಕೂ ಅದ್ಭುತವಾದಂಥ ಮಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೊಂದು ದಿನವೂ ಒಂದೊಂದು ವಿಶೇಷತೆಯನ್ನು ಹೊತ್ತು ತಂದಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನಿವತ್ತು ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಒಂದು ತಂತ್ರ ಅಂತಲೇ ಹೇಳ್ಬೋದು. ಈ ಪಂಚಮಿ ತಿಥಿ ಶುಕ್ರವಾರ, ಅದರಲ್ಲೂ ಮಾರ್ಗಶಿರ ಮಾಸದ ಈ ಅದ್ಭುತವಾದಂಥ ದಿನದಂದು ಕಲ್ಲುಪ್ಪಿನಿಂದ ಈ ಚಿಕ್ಕ ತಂತ್ರವನ್ನು ಮಾಡಿಕೊಂಡ್ರೂ ಕೂಡ ನಿಮ್ಮ ದಾರಿದ್ರ್ಯ ಸಂಪೂರ್ಣವಾಗಿ ದಮನ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ನೀವು ಮಾಡಿಕೊಳ್ಳುವ ತಂತ್ರದಿಂದ ಮುಂಬರುವಂಥ ಸಂವತ್ಸರದಲ್ಲಿ ಅಂದರೆ 2025ರಲ್ಲಿ ಖಂಡಿತವಾಗಿ ಅಖಂಡ ಧನಲಾಭ ನಿಮ್ಮ ಜೀವನದಲ್ಲಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯಿರುತ್ತೆ. ಅಮ್ಮನವರ ಅನುಗ್ರಹದಿಂದ ಎಂತಹದ್ದೇ ಕೆಲಸಕ್ಕೆ ಕೈ ಇಟ್ಟರೂ ಕೂಡ ಅಲ್ಲಿ ನೀವು ಶುಭವನ್ನು ನೋಡ್ತೀರಾ, ಅದೃಷ್ಟವನ್ನು ನೋಡ್ತೀರಾ. ಹಣ, ಐಶ್ವರ್ಯ ಯಾವುದಕ್ಕೂ ಕೂಡ ನಿಮಗೆ ಸಮಸ್ಯೆ ಇರೋದಿಲ್ಲ ಸ್ನೇಹಿತರೆ. ತಪ್ಪದೇ ಈ ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಒಂದು ಒಳ್ಳೆಯ ಅದ್ಭುತವಾದಂಥ ತಂತ್ರ. ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಈ ತಂತ್ರಗಳು ಖಂಡಿತವಾಗೂ ನಮಗೆ ಫಲಿಸುತ್ತೆ ಸ್ನೇಹಿತರೆ. ಯಾಕಂದರೆ ಕಲ್ಲುಪ್ಪು ಅಂದರೆ ಅಷ್ಟೊಂದು ಶ್ರೇಷ್ಠವಾದಂತಹ ಒಂದು ಪದಾರ್ಥ. ಕಲ್ಲುಪ್ಪು ಅಮ್ಮನವರಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ಪದಾರ್ಥ. ಸಮುದ್ರದಲ್ಲಿ ಜನಿಸಿದ ಅಮ್ಮನವರು ಅದರ ಜೊತೆಗೆ ಜನಿಸಿರುವಂಥ ಈ ಕಲ್ಲುಪ್ಪು ಅಂದರೆ ಬಹಳ ಪ್ರೀತಿ ಪಾತ್ರ. ಸಹೋದರಿಯ ಸಮನಾಗಿ ಈ ಕಲ್ಲುಪ್ಪನ್ನು ನೋಡ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಕಲ್ಲುಪ್ಪಿನಿಂದ ನಾವು ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ಯಾವ ರೀತಿ ಆರೋಗ್ಯಕರ ಅಡುಗೆಗೆ ರುಚಿಯನ್ನು ಹೆಚ್ಚಿಸೋದಕ್ಕೆ ನಾವು ಕಲ್ಲುಪ್ಪನ್ನು ಬಳಸ್ತೀವಿ, ಅದೇ ರೀತಿ ಈ ರೀತಿಯಂಥ ಪರಿಹಾರಗಳನ್ನು, ತಂತ್ರವನ್ನು ಧನಾಭಿವೃದ್ಧಿಗೋಸ್ಕರ ಮಾಡಿಕೊಳ್ಳುವಂಥ ಪರಿಹಾರಕ್ಕೆ ಕಲ್ಲುಪ್ಪು ಬಹಳ ಶ್ರೇಷ್ಠವಾದಂಥ ಪದಾರ್ಥ ಸ್ನೇಹಿತರೆ. ಇವತ್ತು ತಿಳಿಸ್ಕೊಡುವಂಥ ರೀತಿಯಲ್ಲಿ ನೀವು ಈ ಒಂದು ಕಲ್ಲುಪ್ಪನ್ನು ಬಳಸ್ಕೊಂಡು ಈ ಒಂದು ತಂತ್ರವನ್ನು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ಹಣಕ್ಕೆ ಕೊರತೆ ಇರೋದಿಲ್ಲ, ಸಾಲಬಾಧೆ ನಿವಾರಣೆ ಆಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ ಸ್ನೇಹಿತರೆ. ಮುಂಬರುವಂತಹ ವರ್ಷಗಳಲ್ಲಿ ನೀವು ಸುಖ, ಶಾಂತಿ, ಸಮೃದ್ಧಿಯಿಂದ ನೀವು ನಿಮ್ಮ ಜೀವನವನ್ನು ಸಾಗಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಹಾಗಿದ್ರೆ ಯಾವ ಯಾವ ರೀತಿಯಲ್ಲಿ ಯಾವ ಸಮಯದಲ್ಲಿ ಈ ತಂತ್ರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಪೂರ್ತಿ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾಳೆ ಶುಕ್ರವಾರ ವಿಶೇಷವಾದಂತಹ ಒಂದು ಶಕ್ತಿಯುತವಾದಂಥ ದಿನ. ಮಾರ್ಗಶಿರ ಮಾಸದಲ್ಲಿ ಅಮ್ಮನವರ ವಾರ ಅಂತಲೇ ಹೇಳ್ಬೋದು, ಅಮ್ಮನವರ ಮಾಸ ಅಂತಲೇ ಹೇಳ್ಬೋದು. ಮಾರ್ಗಶಿರ ಮಾಸ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಈ ಮಾಸದಲ್ಲಿ ಅಮ್ಮನವರು ಭೂಲೋಕದಲ್ಲಿ ಸಂಚಾರವಿರ್ತಾರೆ. ಈ ಮಾಸದಲ್ಲಿ ನಾವು ಅಮ್ಮನವರನ್ನ ಭಕ್ತಿ ಭಾವದಿಂದ ಪೂಜಿಸಿದ್ರೆ ಸಕಲಷ್ಟೈಶ್ವರ್ಯ ಭೋಗಭಾಗ್ಯಗಳು ಪ್ರಾಪ್ತಿಯಾಗುತ್ತೆ. ಅಮ್ಮನವರ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತ ಮಾಸದಲ್ಲಿ ಈ ಒಂದು ಶುಕ್ರವಾರ ಪಂಚಮಿ ತಿಥಿ ಬಂದಿರೋದು ಇನ್ನೂ ವಿಶೇಷವಾದಂಥದ್ದು. ಮಾರ್ಗಶಿರ ಪಂಚಮಿ ಅಂದರೆ ಅಮ್ಮನವರಿಗೆ ಬಹಳ ಪ್ರಿಯಕರವಾದಂಥದ್ದು ಸ್ನೇಹಿತರೆ. ಹಾಗಾಗಿ ಇನ್ನು ಶುಕ್ರವಾರದ ಜೊತೆಗೆ ಕೂಡಿ ಬಂದಿರೋದು ಇನ್ನೂ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ದಿನ ಆಗಿದೆ.
ಈ ದಿನ ನೀವು ಈ ಕಲ್ಲುಪ್ಪಿನಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ನೀವು ಬೆಳಗ್ಗೆ 6ರಿಂದ 7 ಗಂಟೆ ಒಳಗಡೆ ಕಲ್ಲುಪ್ಪನ್ನು ತಂದಿಟ್ಕೊಂಡು ಆ ಕಲ್ಲುಪ್ಪಿನಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸಿ, ರಂಗೋಲಿಯನ್ನಿಟ್ಟು ಅನಂತರವಾಗಿ ಸ್ನಾನವನ್ನು ಮುಗಿಸಿ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿದ ನಂತರ ನೀವು ನಿಮ್ಮ ದೇವರ ಕೋಣೆಗೆ ಬಂದು ಅಮ್ಮನವರಿಗೂ ಕೂಡ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಈ ದಿನ ತುಪ್ಪದ ದೀಪಾರಾಧನೆ ಮಾಡ್ಕೊಳ್ಳಿ. ಖಂಡಿತವಾಗೂ ಅಮ್ಮನವರ ಅನುಗ್ರಹ ಸಿಗುತ್ತೆ. ಅಮ್ಮನವರಿಗೆ ಪೂಜೆಯನ್ನು ಮಾಡಿ, ಅಂದರೆ ಕೆಂಪು ಪುಷ್ಪಗಳಿಂದ ಪೂಜೆಯನ್ನು ನಿರ್ವಹಿಸಿ ಅನಂತರವಾಗಿ ಧೂಪ ದೀಪಗಳನ್ನು ಮಾಡಿ ಏನಾದರೂ ಅಮ್ಮನವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಹಣ್ಣಾಗಲಿ ಅಥವಾ ಒಂದು ಬೆಲ್ಲವಾಗಲಿ ಅಥವಾ ಹಾಲಾಗಲಿ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಅನಂತರವಾಗಿ ಸ್ನೇಹಿತರೆ, ಅಮ್ಮನವರ ದೇವರ ಒಂದು ಫೋಟೋ ಪಕ್ಕದಲ್ಲೇ ನೀವು ಒಂದು ಗಾಜಿನ ಬಟ್ಲಲ್ಲಿ ಅಥವಾ ಒಂದು ಮಣ್ಣಿನ ಒಂದು ಬಟ್ಲಲ್ಲಿ ಕಲ್ಲುಪ್ಪು, ಅದರ ಪೂರ್ತಿಯಾಗಿ ಕಲ್ಲುಪ್ಪನ್ನು ತುಂಬಿ ಅದರಲ್ಲಿ ಒಂದು ಏಲಕ್ಕಿಯನ್ನು ಇಡಿ, ಅದರ ಜೊತೆಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಡಿ. ಇಷ್ಟು ಪದಾರ್ಥವನ್ನು ಇಟ್ಟು ಅದರ ಮೇಲೆ 1 ರು ನಾಣ್ಯವನ್ನಾಗಲಿ ಅಥವಾ 101 ರು ನಾಣ್ಯವನ್ನಾಗಲಿ ನೀವು 101 ರು ಆಗಲಿ ನೀವು ಇಡಿ. ಖಂಡಿತವಾಗಿ ಸ್ನೇಹಿತರೆ ಧನಾಭಿವೃದ್ಧಿ ಆಗುತ್ತೆ. ಈ ಪ್ರಕಾರದಲ್ಲಿ ಪೂಜೆಯನ್ನು ಮಾಡಿಕೊಂಡು ಧೂಪದೀಪವನ್ನು ಮಾಡ್ಕೊಳ್ಳಿ. ಈ ಒಂದು ಕಲ್ಲುಪ್ಪು ತುಂಬ ಶ್ರೇಷ್ಠವಾದಂಥದ್ದು. ನಾನು ತಿಳಿಸ್ಕೊಟ್ಟಂಗೆ ಕಲ್ಲುಪ್ಪು ಧನವನ್ನು ಆಕರ್ಷಣೆ ಮಾಡುತ್ತೆ. ಹಾಗೆ ಯಾವುದೇ ರೀತಿ ದಾರಿದ್ರ್ಯವಿದ್ದರೂ ಕೂಡ ನಿವಾರಣೆ ಮಾಡುತ್ತೆ. ಅಮ್ಮನವರ ಅನುಗ್ರಹಕ್ಕೆ ಖಂಡಿತವಾಗಿ ಅಮ್ಮನವರ ಅನುಗ್ರಹದಿಂದ ಕಲ್ಲುಪ್ಪಿನಿಂದ ನಿಮಗೆ ಹಣದ ಸಮಸ್ಯೆಗಳು, ಹಣದ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಏಲಕ್ಕಿ ಧನಾಕರ್ಷಣೆ ಮಾಡುವಂಥ ಒಂದು ಪದಾರ್ಥ, ಅಮ್ಮನವರಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ಒಂದು ಮಸಾಲ ಪದಾರ್ಥ. ಈ ಏಲಕ್ಕಿಯನ್ನು ನೀವು ಅದರ ಮೇಲೆ ಇಡೋದ್ರಿಂದನೂ ಕೂಡ ಹಣ ಹೆಚ್ಚು ಹೆಚ್ಚು ಆಕರ್ಷಿತವಾಗಿ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಕೂಡಿ ಬರುತ್ತೆ. ಇನ್ನು ಅರಿಶಿಣ ಕುಂಕುಮ ಮಂಗಳಕರವಾದಂಥ ವಸ್ತು, ಪೂಜೆಗೆ ಯೋಗ್ಯವಾದಂಥ ವಸ್ತು, ದೇವಾನುದೇವತೆಗಳು ಪ್ರೀತಿಸುವಂತಹ ಈ ಅರಿಶಿಣ ಕುಂಕುಮವನ್ನು ಕೂಡ ಚಿಟಿಕೆ ಚಿಟಿಕೆ ಹಾಕಿ ಅದರ ಮೇಲೆ 1 ರು ನಾಣ್ಯ, 101 ರೂಪಾಯಿ ಆದ್ರೂ ಇಡಿ ಅಥವಾ 1 ರೂನಾದರೂ ಇಡಿ ಅಥವಾ 1001, 501 ಹೀಗೆ ಒಟ್ಟು ನೀವು ಎಷ್ಟೇ ದುಡ್ಡಿಟ್ಟರು ಕೂಡ 1 ಲಕ್ಷ ಇಟ್ಟರು ಕೂಡ ಆ ಲಕ್ಷದ 1 ರೂಪಾಯಿನೇ ನೀವು ಅದ್ರ ಮೇಲೆ ಇಡಬೇಕು ಸ್ನೇಹಿತರೆ. ಈ ರೀತಿ ನೀವು ಇಟ್ಟು ಅನಂತರವಾಗಿ ನಿಮ್ಮ ಬೀರುವಿನಲ್ಲಿ ಇದನ್ನು ಇಟ್ಕೊಳ್ಬೇಕು. ಇದನ್ನು ನೀವು ಬೆಳಗ್ಗೆನೇ ನೀವು ಈ ಒಂದು ಪೂಜೆ ಮಾಡಿ ಸಾಯಂಕಾಲದ ತನಕ ನೀವು ಅಲ್ಲೇ ಇಟ್ಟು ಅನಂತರವಾಗಿ ಸಾಯಂಕಾಲ ದೀಪಾರಾಧನೆಯನ್ನು ಮಾಡಿ ಗೋಧೂಳಿ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. 6 ಗಂಟೆ ಒಳಗಡೆ ನೀವು ದೀಪಾರಾಧನೆ ಮುಗಿಸಿ ಅನಂತರವಾಗಿ ನೀವು ಬೀರಿನ ಒಳಗಡೆ ಇಟ್ಬಿಡಿ. ಈ ರೀತಿ ಇಟ್ಟು ನೀವು ತಂದಿಡುವಂಥ ಹಣವನ್ನು ನೀವು ಅಲ್ಲೇನೆ ಅದ್ರ ಮೇಲೇ ಇಟ್ಕೊಳ್ತಾ ಬನ್ನಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ಎಷ್ಟರ ಮಟ್ಟಕ್ಕೆ ಧನ ಪ್ರಾಪ್ತಿ ಯೋಗ ನಿಮಗೆ ಬರುತ್ತೆ ಅಂದರೆ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಹಣ ನಿಮ್ಮ ಬೀರುವಿನ ತುಂಬಿ ತುಳುಕುವಂತಹ ಯೋಗ ನಿಮಗಿದು ಬರುತ್ತೆ. ಅಮ್ಮನವರ ಅನುಗ್ರಹ ಇತ್ತು ಅಂದರೆ ಸಕಲ ಜೀವರಾಶಿಗಳು ಕೂಡ ಸಂತೃಪ್ತವಾಗಿರ್ತವೆ. ಅದರಲ್ಲೂ ಮಾನವ ಜೀವನ ತುಂಬ ವಿಶೇಷವಾದಂಥದ್ದು. ಮಹಾಲಕ್ಷ್ಮಿ ಅನುಗ್ರಹದಿಂದ ನಿಮ್ಮ ದಾರಿದ್ರ್ಯ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ನೀವು ಬೇಡಿದಂಥ ಇಚ್ಛೆ ಪಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ 100ಕ್ಕೆ 100ರಷ್ಟು ಫಲಿಸುವಂತಹ ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಈ ದಿನ ಪಂಚಮಿ ಇರೋದು ತುಂಬ ವಿಶೇಷವಾದಂತಹ ದಿನ. ಪಂಚಮಿ ತಿಥಿ ಅಮ್ಮನವರ ಅಮ್ಮನವರಿಗೆ ಅತ್ಯಂತ ಪ್ರೀತಿಕರವಾದಂಥ ತಿಥಿ ಅಂತಲೇ ಹೇಳ್ತಾರೆ. ಯಾಕಂದರೆ ಅಮ್ಮನವರು ಕೂಡ ಪಂಚಮಿಯಲ್ಲೇ ಜನಿಸಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪಂಚಮಿ ತಿಥಿ ಯಾವ ದಿನ ಬರುತ್ತೆ ಆ ದಿನ ತುಂಬ ಶುಭಪ್ರದಾಯಕವಾದದ್ದು. ಅದರಲ್ಲೂ ಈ ಸಲ ಮಾರ್ಗಶಿರ ಮಾಸದಲ್ಲಿ ಶುಕ್ರವಾರದ ದಿನ ಬಂದಿರೋದಂತೂ ತುಂಬ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈ ಒಂದು ನೆಕ್ಸ್ಟ್ ಮತ್ತೆ ಮುಂಬರುವಂತಹ ಪಂಚಮಿ ತನಕ ನೀವು ಅದನ್ನು ಆ ಒಂದು ಕಲ್ಲುಪ್ಪನ್ನು ಅಲ್ಲೇ ಬಿಡಬೇಕಾಗುತ್ತೆ. ಕಲ್ಲುಪ್ಪನ್ನು ಯಾವುದೇ ಕಾರಣಕ್ಕೂ ಮತ್ತೆ ತೆಗೆಯೋದಕ್ಕೆ ಹೋಗಬೇಡಿ. ಪಂಚಮಿ ತಿಥಿ ದಿನ ಮಾಡ್ಕೊಂಡಿರುವಂತಹ ಈ ಒಂದು ತಂತ್ರವನ್ನು ಮತ್ತೆ ನಾವು ಅದನ್ನ ಪಂಚಮಿ ಬರುವಂತಹ ಮಾಸದಲ್ಲಿ ಬರುವಂತಹ ಪಂಚಮಿ ತಿಥಿ ದಿನನೇ ಈ ಕಲ್ಲುಪ್ಪನ್ನು ವಿಸರ್ಜಿಸಿ ಮತ್ತೆ ನೀವು ಈ ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮತ್ತೆ ನೀವು ಪಂಚಮಿ ತಿಥಿ ದಿನ ಕಲ್ಲುಪ್ಪನ್ನ ಪ್ಯಾಕ್ನ ಖರೀದಿಸಿ ಹೊಸ ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲಲ್ಲಿ ಅಥವಾ ಮಣ್ಣಿನ ಬಟ್ಲಲ್ಲಿ ಹಾಕ್ಕೊಂಡು ಅದಕ್ಕೆ ಪೂರ್ತಿಯಾಗಿ ಹಾಕಿ ಅದಕ್ಕೆ ಏಲಕ್ಕಿಯನ್ನು ಇಟ್ಟು, ಏಲಕ್ಕಿ ಕೂಡ ಹಸಿರು ಬಣ್ಣದ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಏಲಕ್ಕಿ ಕೂಡ ಎಲ್ಲೂ ಹಾಳಾಗಿರಬಾರ್ದು, ಆ ರೀತಿ ನೋಡ್ಕೊಂಡು ತೆಕ್ಕೊಳ್ಳಿ. ಚಿಟಿಕೆ ಅರಿಶಿನ, ಚಿಟಿಕೆ ಕುಂಕುಮವ ಇಟ್ಟು ಹಣವನ್ನು ಇಟ್ಟು ಅದ್ರ ಮೇಲೆ ಒಂದು ಕೆಂಪು ಬಣ್ಣದ ಪುಷ್ಪವನ್ನು ಇಟ್ಟು ಧೂಪದೀಪ ಮಾಡ್ಕೊಳ್ಳಿ. ಅನಂತರವಾಗಿ ಈ ಕಲ್ಲುಪ್ಪು ಏನಿರುತ್ತೆ ನೋಡಿ, ಕಲ್ಲುಪ್ಪು ಹಳೆಯದು, ಅದನ್ನು ತೆಗೆದುಕೊಂಡು ನೀವು ಯಾವ್ದಾದ್ರು ಹಸಿರು ಗಿಡದಲ್ಲಿ ಯಾರು ತುಳಿದಿಲ್ಲಿರುವಂಥ ಜಾಗದಲ್ಲಿ ನೋಡ್ಕೊಂಡು ಹಾಕಬೇಕು. ಅದು ಮತ್ತೆ ಯಾರಾದರೂ ತುಣಿಯೋದು ಮತ್ತು ಅಲ್ಲಿ ಅಂದ್ರೆ ಅಲ್ಲಿ ಹಾಕೋದು ಈ ರೀತಿ ಮಾಡೋದ್ರಿಂದ ದಾರಿದ್ರ್ಯ ಬಂದು ಕಾಡುವಂತಹ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಅಥವಾ ಇದನ್ನು ಸಂಪೂರ್ಣವಾಗಿ ಕರಗಿಸ್ಬಿಟ್ಟು ಯಾವುದಾದ್ರೂ ಗಿಡಕ್ಕೆ ಹಾಕಿದ್ರು ಕೂಡ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅಂದರೆ ಗಿಡದ ಹತ್ರ ಸ್ವಲ್ಪ ಹಾಕ್ಬಿಡಿ ಅಷ್ಟೇ, ಯಾರು ತುಳಿದಿಲ್ದಿರೋ ಜಾಗದಲ್ಲಿ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿ ಅದೃಷ್ಟ ಒಲಿದು ಬರುತ್ತೆ. ಹಣಕಾಸಿನ ಒಂದು ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಧನಲಾಭದಿಂದ ನಿಮ್ಮ ಮನೆಯಲ್ಲಿ ಮುಟ್ಟಿದ್ದೆಲ್ಲ ಕೂಡ ಬಂಗಾರವಾಗುತ್ತೆ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಹಣ, ಐಶ್ವರ್ಯ, ನೀವೇನು ಆಸೆ ಪಡ್ತೀರೋ ಅದು ನೆರವೇರುತ್ತೆ. ಅಂತಹ ಒಂದು ಅದ್ಭುತವಾದಂಥ ಶಕ್ತಿಯುತವಾದಂಥ ದಿನ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾವುದೇ ಒಂದು ತಂತ್ರವನ್ನು ಮಾಡ್ತಾ ಇದ್ದೀವಿ ಅಂದರೆ ನೀವು ನಂಬಿಕೆಯಿಂದ ಒಂದು ಸೂಕ್ತವಾದಂಥ ಒಂದು ಮನಸ್ಸಿನಿಂದ ಮಾಡ್ಕೊಳ್ಬೇಕು. ಆ ಕಡೆ ಈ ಕಡೆ ಅನುಮಾನದಿಂದ ಮಾಡಿಕೊಂಡ್ರೆ ಖಂಡಿತ ಇದು ಫಲಿಸೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಂಬಿಕೆಯಿಂದ ಮಾಡ್ಕೊಳ್ಳಿ. ಅಮ್ಮನವರ ಅನುಗ್ರಹದಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗಿ ಅದೃಷ್ಟ ಒಲಿದು ಬರುತ್ತೆ. ಧನ್ಯವಾದಗಳು.